ಹಾ, ಇಷ್ಟ ಆಯಿತು ಅಂತ ಹೇಳಿದ್ರೆ ಟೋಟಲ್ ಮೂವಿನೇ ಇಷ್ಟ ಆಯಿತು. ಈಗಾಗಲೇ ನಾನು ಹೇಳಿದೆ, ಒಂದು ತುಂಬ ದೊಡ್ಡ ಸ್ಟೋರಿ ಇದ್ದು ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಇದೆಲ್ಲ ಇದ್ದರೆ, ಹಾಡುಗಳು, ಡ್ಯಾನ್ಸ್ಗಳು ಇದೆಲ್ಲ ಇದ್ದಾಗ ಒಂದು ಸಿನಿಮಾನ ಎರಡೂವರೆ ಗಂಟೆಲಿ ಈಸಿಯಲ್ಲಿ ತೋರಿಸ್ಬೋದು. ಆದರೆ ಒಂದು ಸಣ್ಣ ಸ್ಟೋರಿಯನ್ನು ಎರಡೂವರೆ ಗಂಟೆ ಬೋರ್ ಆಗದಿರೋ ಥರ ತೋರಿಸ್ಬೇಕು ಅಂತ ಹೇಳಿದ್ರೆ ಅದು ಈಸಿ ಅಲ್ವೇ ಅಲ್ಲ. ಅಂಥದ್ರಲ್ಲಿ ಡೈಲಾಗ್ಗಳಲ್ಲೇ ಕೂರಿಸ್ಕೊಂಡು ಸಿನಿಮಾನ ಇಷ್ಟು ಚೆನ್ನಾಗಿ ತೋರಿಸಿದ್ದಾರೆ, ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ್ಯಂಡ್ ಹಳ್ಳಿ ಸೊಗಡು, ನಮ್ಮ ಉತ್ತರ ಕರ್ನಾಟಕ ಭಾಷೆ ಯಾರಿಗೆ ಇಷ್ಟ ಆಗಲ್ಲ ಹೇಳಿ, ಭಾಳ ಅದ್ಭುತವಾಗಿ ತೋರಿಸಿದ್ದಾರೆ. ಆ್ಯಂಡ್ ಈಗಾಗಲೇ ನಾನು ಹೇಳಿದೆ ಕೂಡ, ಅಲ್ಲಿ ಉತ್ತರ ಕರ್ನಾಟಕ ಮಂದಿ ಕೈ ಹಿಡಿದ್ರು ಅಂತ ಹೇಳಿದರೆ ಯಾವ ಸಿನಿಮಾನೇ ಆಗಲಿ ಗೆದ್ದೇ ಗೆಲ್ಲುತ್ತೆ. ಇದು ಇನ್ನೂ ಉತ್ತರ ಕರ್ನಾಟಕ ಸೊಗಡಿನ ಸಿನಿಮಾ, ಅವ್ರ ಕೈ ಬಿಡಲ್ಲ ಅಂತ ಅನ್ಕೋತೀನಿ, ಯಾವ ಕಾರಣಕ್ಕೂ ಬಿಡೋದಿಲ್ಲ. ಆ, ನನಗೆಲ್ಲ ಒಂದು ಕಡೆ ಆ, ನಮ್ಮ ಸಂಸ್ಕೃತಿ, ಸಂಸ್ಕಾರ, ನಮ್ಮ ಸೊಗಡು ಮತ್ತೆ ಜನಗಳ ಮುಂದೆ ಬರ್ತಾ ಇದೆ, ಜನ ಗೆಲ್ಲಿಸ್ತಾರೆ ಅಂತ ಫೀಲ್ ಬರ್ತಾ ಇದೆ. ಬರೀ ಹಾರರ್, ಫೈಟಿಂಗ್, ಅದು ಇದು, ಲವ್ ಸೀನ್ಸ್ ಇದು ಮಾತ್ರ ಅಲ್ಲ, ನಮ್ಮ ಸೊಗಡು ಕೂಡ ಜನರನ್ನ ಸೆಳೆಯುತ್ತೆ ಅನ್ನೋದಕ್ಕೆ ಇವತ್ತು ನಾನು ಥಿಯೇಟ್ರ್ ನೋಡಿ ನನ್ಗೆ ಖುಷಿ ಆಯಿತು. ಗೆಲ್ಬೇಕು ರೀ, ಇಂಥ ಸಿನಿಮಾಗಳು ಗೆಲ್ಬೇಕು ಅಷ್ಟೇ.
ಡೈಲಾಗ್ಸ್ ತುಂಬಾ ಚೆನ್ನಾಗಿದೆ, ಬಹಳ ನ್ಯಾಚುರಲ್ ಆಗಿದೆ. ಕಾರ್ಮಿಕರ ಕತೆ ಅಂದ್ರೆ ಉತ್ತರ ಕರ್ನಾಟಕದ ಕಾರ್ಮಿಕರು ಇಷ್ಟು ದೊಡ್ಡ ಬೆಂಗಳೂರು ಕಟ್ಟೋರು ಯಾರು ಅಂತಂದ್ರೆ ತುಂಬಾ ಗುಡಿಸಲುಗಳಲ್ಲಿ ವಾಸಿಸುವಂತ ಕಾರ್ಮಿಕರು, ಅವರ ಕತೆ. ಅಂದ್ರೆ ನಾವು ಒಂಥರ ಬೇರೆ ತರ ಕನೆಕ್ಟ್ ಆಗ್ತಾ ಇತ್ತು ಕತೆ. ನಾನು ಉತ್ತರ ಕರ್ನಾಟಕದವನಾಗಿ ಬೆಂಗಳೂರಲ್ಲಿ ಇರೋನಾಗಿ ಕನೆಕ್ಟ್ ಆಗ್ತಾ ಇತ್ತು. ಆ ಪಪ್ಪಿ ಬಂದ್ಮೇಲೆ ಬೇರೆ ತರ ಹೋಗುತ್ತೆ. ಕ್ಲೈಮ್ಯಾಕ್ಸ್ ಹಾರ್ಟ್ ಟಚಿಂಗ್ ಇದೆ. ನನ್ನ ಪಕ್ಕದಲ್ಲಿ ಕೂತಿರೋ ಮಗು ಅಳ್ತಾ ಇತ್ತು. ಯಾಕಮ್ಮ ಅಂತ ಕೇಳಿದೆ. ಕ್ಲೈಮ್ಯಾಕ್ಸ್ ಪಾಸಿಟಿವ್ ಆಗಿದೆ, ಬಟ್ ಸ್ಟಿಲ್ ಅವಳಿಗೆ ಫೀಲ್ ಆಗಿತ್ತು. ಆ, ಈ ತರ ಆದಾಗ ಸಿನಿಮಾ ತನ್ನ ಅನ್ಕೊಂಡಿದ್ದ ಕೆಲಸನ ಸಾಧಿಸಿದೆ ಅಂತ ಅನ್ಕೋಬಹುದು. Good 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 effort.
Am, ಏನಂದ್ರೆ ಈ ಥರ ಸಿನಿಮಾಗಳು ಇನ್ನೂ ಜಾಸ್ತಿ ಬರಬೇಕು ಅಂತ ಅನ್ಸುತ್ತೆ ನನಗೆ. ಅಂದರೆ ತುಂಬ ಒಳ್ಳೆ ಕಂಟೆಂಟ್ ಇದೆ. ಉತ್ತರ ಕರ್ನಾಟಕ ಭಾಷೆದು ಉತ್ತರ ಕ- ಈಗ ಉತ್ತರ ಕರ್ನಾಟಕ ಭಾಷೆದು ಒಂದಿಷ್ಟು ಫ್ಲೇವರ್ ಕಡಿಮೆ ಆಗಿದೆ. ಅಂದರೆ ಕಡಿಮೆ ಆಗಿದೆ ಅಂತಂದರೆ ತುಂಬ ಜಾಸ್ತಿ ಏನೂ ಆಗಿರಲಿಲ್ಲ. ಆ ಥರ ಸಿನಿಮಾಗಳು ಬರ್ಬೇಕಂತ ನನಗನ್ಸುತ್ತೆ. ತುಂಬ ಚೆನ್ನಾಗಿದೆ ಸಿನಿಮಾ ಪಪ್ಪಿ, ನೋಡಬೇಕೆಲ್ಲ. ಏ ತುಂಬ ಚೆನ್ನಾಗಿದೆ. ಅಂದರೆ ನನಗನ್ಸಿದ್ದು ಅಂದರೆ ಅಲ್ಲಿ ಉತ್ತರ ಕರ್ನಾಟಕದ ಜನಗಳ ಬಗ್ಗೆ, ಅವ್ರ ಮನಸ್ಥಿತಿ, ಅವ್ರು ಹೇಗಿರ್ತಾರೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಹೇಳಿದ್ದಾರೆ. ಅಂದರೆ ಹೇಳಿದ್ದಾರೆ ಅನ್ನೋಕ್ಕಿಂತ ತೋರಿಸಿದ್ದಾರೆ. ಆ್ಯಕ್ಚುಲ್ ಆಗಿ ಹಾಗೆ ಇರ್ತಾರೆ. ನಾನೊಬ್ಬ ಉತ್ತರ ಕರ್ನಾಟಕದವನೇ, ಅದು ನೋಡಿ ನಂಗೊಂಚೂರು ಎಮೋಷನಲ್ ಆಯಿತು. ತುಂಬ ಚೆನ್ನಾಗಿದೆ, ನೋಡ್ಬೋದು. Thank you.
ಚೆನ್ನಾಗಿದೆ ಸರ್, ನೋಡ್ಬೋದು. ಆರ್ಟಿಸ್ಟ್ ಎಲ್ಲ ಚೆನ್ನಾಗಿ ಆ್ಯಕ್ಟ್ ಮಾಡಿಸಿದ್ದಾರೆ. ಉತ್ತರ ಕರ್ನಾಟಕ ಭಾಷೆ ಒಳ್ಳೆ ಒಳ್ಳೊಳ್ಳೆ ಕಲಾವಿದ್ರನ್ನ ಬರಕ್ ಬಿಡಬೇಕು. ಆಮೇಲೆ ಆ ಹುಡುಗರು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ತುಂಬ ಇಷ್ಟ ಆಯಿತು ನನಗೆ ಅವ್ರು ಆ್ಯಕ್ಟ್ ಮಾಡಿಸಿರೋದು. ಆಮೇಲೆ ಡೈರೆಕ್ಟ್ರು ತುಂಬ ಕಷ್ಟಪಟ್ಟು ಡೈರೆಕ್ಟ್ರು ಡೈರೆಕ್ಷನ್ ಮಾಡಿದ್ದಾರೆ. ಆಮೇಲೆ ರೈಟಿಂಗ್ ಚೆನ್ನಾಗಿದೆ. ಅವರು ಸ್ಪಾಂಟನೇಟ್ ಡೈಲಾಗ್ ಕೊಡ್ಸಿರೋದು, ಆಮೇಲೆ ಅವರು ಕಾಮಿಡಿಯಾಗಿ ಎಲ್ಲ ಇದು ಮಾಡಿರೋದು. ಫಸ್ಟ್ ಫಸ್ಟ್ ಎಲ್ಲ ಸ್ಟಾರ್ಟಿಂಗು ಫುಲ್ಲು ಕಾಮಿಡಿಯಾಗಿ ಹೋಗಿ ಆಮೇಲೆ ಫುಲ್ಲು ಫೀಲಿಂಗಾಗಿ ಕಥೆನ ಹೇಳ್ಕೊಂಡು ಹೋಗಿದ್ದಾರೆ. ಲಾಸ್ಟು ಆಡಿಯನ್ಸ್ನ ಕಟ್ಟಿಟ್ಕೊಳ್ಳುತ್ತೆ. ನೋಡಿ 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 ಏನ- ಏನಾಗುತ್ತೆ ಏನಾಗುತ್ತೆ ಕ್ಯೂರಿಯಾಸಿಟಿ. ಹುಡುಗ ಏನು ಮಾಡ್ತಾನೆ, ನಾಯಿನ ಬಿಟ್ಟು ಹೋಗ್ತಾನ ಇಲ್ಲ ಏನೋ ಕೊಟ್ಟೋಗ್ತಾನ. ತುಂಬ ಚೆನ್ನಾಗಿದೆ, ಆ ಫೀಲಿಂಗ್ ಚೆನ್ನಾಗಿದೆ. ಪೆಟ್ಸ್ ಲವ್ ಯಾರು ಮಾಡ್ತಾರೆ ಅಂಥವ್ರಿಗೆ ತುಂಬ ಕನೆಕ್ಟ್ ಆಗೋಂಥ ಮೂವಿ. ಎಲ್ಲರೂ ನೋಡಬೇಕು, ಎಲ್ಲರೂ ಬಂದು ನೋಡಿ. Thank you, thank you so much.
ತುಂಬ ಚೆನ್ನಾಗಿದೆ. ಫಸ್ಟ್ ಹಾಫು ಲೈಕ್ ಕಾಮಿಡಿ ಇದೆ, ಸೆಕೆಂಡ್ ಹಾಫ್ ಫುಲ್ ಇಮೋಷ್ನಲ್ ಇದೆ. ಒಂದು ನಾಯಿ ಮತ್ತು ಒಂದು ಚಿಕ್ಕ ಮಗುದು ಅದು ಕನೆಕ್ಷನ್ ಇದೆಯಲ್ಲ, ಅಂದರೆ ದುಡ್ಡಿದ್ರೆ ಎಲ್ಲರೂ ನಾಯಿ ಸಾಕ್ಬೇಕಂತೇನಿಲ್ಲ. ಈಗ ಬಡವ ಮಕ್ಕಳು ಕೂಡ ಪ್ರೀತಿಯಿಂದ ಸಾಕಿದಾರಲ್ಲ, ಅದು ಒಂದು ಇಮೋಷ್ನಲ್ ಕಂಡು ಬಂದಿದೆ. ತುಂಬ ಚೆನ್ನಾಗಿದೆ. Thank you.
Over all story ಬಗ್ಗೆ ಏನ್ ಹೇಳ್ತೀರಾ?
ಸ್ಟೋರಿ ತುಂಬ ಚೆನ್ನಾಗಿದೆ. ಏನೂ ಭಾಳ ಹಿಂಗೆ ಹೈಫೈ ಥರ ಇಲ್ಲ. ಸಿಂಪಲ್ ಜನ, ಸಿಂಪಲ್ ಹಳ್ಳಿರು ಎಷ್ಟು ಮುಗ್ಧರಿದ್ದಾರೆ ಅಂತ ತೋರಿಸ್ಕೊಟ್ಟಿದ್ದಾರೆ. ಪಕ್ಕಾ ಪಪ್ಪಿ ಫಿಲ್ಮ್ ಹಂಡ್ರೆಡ್ ಡೇಸ್ ಓಡುತ್ತಾನೆ ನಂಬಿಕೆ ಇದೆ. Thank you.
Madam, major ಆಗಿ ಮಕ್ಕಳು ಫ್ರೆಂಡ್ಶಿಪ್
ಅದು ಒಂದು ನಾಯಿ ಜೋಡಿ ಕನೆಕ್ಷನ್, ಅದು ಹೇಳಕ್ ಬರೋದಿಲ್ಲ.
ಭಾಳ ಚೆನ್ನಾಗಿದೆ.
ಲಾಸ್ಟ್ ಮೂಮೆಂಟ್ ಎಲ್ಲರೂ ಅತ್ತಿದ್ದಾರೆ. ಎಷ್ಟು ಹಾಫ್ ನಕ್ಕಿದ್ದೀರಿ, ಅಷ್ಟು ಹಾಫ್ ಅತ್ತಿದ್ದಾರೆ.
ಒಳ್ಳೆ ರಿಕಾರ್ಡು ಭಾಳ ಚೆನ್ನಾಗಿದೆ. ನಾಯಿ ಅನ್ನೋದಲ್ಲ, ಮೂಕ ಪ್ರಾಣಿ, ಎಲ್ಲರಿಗೂ ಬೇಕಾಗಿದ್ದ ಪ್ರಾಣಿ.
ಮೇಡಮ್, ಮಕ್ಕಳಿಗೋಸ್ಕರ ಸಿನಿಮಾ ಮಾಡಿದ್ದಾರೆ. ಬೇಸಿಗೆ ರಜಕ್ಕೆ ಎಷ್ಟು ಯೂಸ್ ಆಗುತ್ತೆ ಅಂತ
ಒಮ್ಮೆ ನೆಮ್ಮದಿ ಬಿಟ್ರೆ ಮನುಷ್ಯ ಸದ್ಯ ಜೀವ
ಹಾ,
ಬೇಸಿಗೆ ರಜಕ್ಕೆ ಮಕ್ಕಳಿಗೆ
ಕೊಡೋದಿಲ್ಲ.
ತುಂಬಾ ಚೆನ್ನಾಗಾಗುತ್ತೆ.
ಅದು ಮೂಕ ಪ್ರಾಣಿ ಭಾಳ ಜೀವ ಕೊಡ್ತದೆ.
ಎಲ್ಲರೂ ಹೋಗಿ ನಾವು ಒಂದು ಪಪ್ಪಿ ತಗೊಳೋಣ, ನಾವು ಒಂದು ಪಪ್ಪಿ ತಗೊಳೋಣ ಅಂತ ಮಕ್ಕಳು ಹಠ ಮಾಡ್ಬೋದು.
ಅದು ಸ್ವಲ್ಪ ತುತ್ತು ನಾವು ರೊಟ್ಟಿ ಹಾಕಿದ್ರೆ ಸಾಕು, ಅಷ್ಟು ಜೀವ ಕೊಡ್ತದೆ.
ಆ ತರ ಒಂದು ಮೂವಿ ಇದೆ.
ಒಳ್ಳೆ ಸಿನಿಮಾ, ಒಳ್ಳೆ ಇದು. ನಾಲ್ಕು ವಾರ ಆರಾಮ ಹೇಳ.
Good afternoon. Actually Pappi ತುಂಬ ಪಪ್ಪಿ ಮೂವಿ ತುಂಬಾ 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 ಚೆನ್ನಾಗಿದೆ. ಫಸ್ಟ್ ಹಾಫ್ ಅಂತೂ ಅವರಿಬ್ಬರದು ಫ್ರೆಂಡ್ಶಿಪ್ ನೋಡೋಂಗಿದೆ, ಉತ್ತರ ಕರ್ನಾಟಕ ಭಾಷೆ. ಆಮೇಲೆ ಈ ಫಿಲ್ಮಲ್ಲಿ ಮೇನ್ ಹಣಕ್ಕೆ ಬೆಲೆ ಇಲ್ಲ ಅಂತ ತೋರಿಸಿದ್ದಾರೆ. ನಿಯತ್ತಿಗೆ ಬೆಲೆ ಅಂತ ಈ ಫಿಲ್ಮ್ ನೋಡ್ಬೇಕಂತ ನಮ್ಮೆಲ್ಲರ ಆಸೆ. ಸೆಕೆಂಡ್ ಹಾಫ್ ಅಂತೂ ಹೆಂಗ್ ಎಮೋಷ್ನಲ್ ಕ್ಯಾರಿ ಮಾಡುತ್ತೆ. ಯಾರು ಪೆಟ್ ಲವರ್ ಇಲ್ಲಲ್ಲ, ಅವರು ಪೆಟ್ನ ಲವ್ ಮಾಡ್ತಾರೆ ಈ film. So all the best Pappi. Taru, Trisha, ಪಪ್ಪೇನ್ ಪಪ್ಪೇನ್ ಪಪ್ಪಿ ಅಲ್ಲಿ ಇಬ್ರು ಇಬ್ರು ನೀ ಅನ್ ಪಪ್ಪಿನ್ ಪಪ್ಪಿ ಜೈ ಪಪ್ಪಿಯನ್. ಪ್ರತಿಯೊಬ್ರು ನೋಡ್ಬೇಕಾದಂತ ಮೂವಿ.
ನಿಮ್ಮ ಮನೇಲಿ ಪಪ್ಪಿ ಇದೆಯಾ?
ಹಾ, ನಮ್ಮ ಮನೇಲಿ ಪಪ್ಪಿ ಇದೆ.
ಹೇಗೆ ಆಟ ಆಡಿಸ್ತಾರೆ ಮಕ್ಕಳು?
ಮಕ್ಕಳು ಹಾಗೆ ಅದನ್ನ ಹೊರಗೆ ಕರ್ಕೊಂಡು ಹೋಗೋದು.
ಮಕ್ಕಳು ನೋಡ್ತಾ ಇದ್ರಲ್ಲ ಸಿನಿಮಾ, ರಿಯಾಕ್ಟ್ ಮಾಡ್ತಾ ಇದ್ರ ಏನಂತ?
ಎಲ್ಲ ಮಕ್ಕಳು ಅತ್ತಿದ್ದಾರೆ. ಎಲ್ಲರ ಎಲ್ಲರ ಕಣ್ಣು ನೋಡಿ ಎಲ್ಲರೂ ಕೊಡೆ ಕ- ಅತ್ತಿದ್ದಾರೆ ಆಕ್ಚುಲಿ ಮಕ್ಕಳು.
ಸಾವ್ಕಾರ. Thank you madam.